ಎಲ್ಲರಿಗೂ ನಮಸ್ಕಾರ. Welcome to P B Loka YouTube channel. ನಾನು ಶ್ರೀನಿವಾಸ್ ಟಿ, ವಿಜ್ಞಾನ ಶಿಕ್ಷಕನಾಗಿ ಚಿನ್ಮೂಲಾದ್ರಿ ರಾಷ್ಟ್ರೀಯ ಪ್ರೌಢಶಾಲೆಯಲ್ಲಿ ಕರ್ತವ್ಯ ನಿರ್ವಹಿಸ್ತಾ ಇದ್ದೇನೆ. ಈ ದಿನ ವಿಜ್ಞಾನದ ಬಗ್ಗೆ ತಿಳ್ಕೊಳ್ಳೋಣ. S S L C ಪರೀಕ್ಷೆ ಹೇಗೆ ಎದುರಿಸಬೇಕು, ಅದು ಬಹಳಷ್ಟು ಇಂಪಾರ್ಟೆಂಟ್ ಆಗಿರುತ್ತೆ. ಈಗ ಪರೀಕ್ಷಾ ಮಂಡಳಿಯರು ಆಲ್ರೆಡಿ ಬಿಡುಗಡೆ ಮಾಡಿದಂತಹ ಆರು ಪ್ರಶ್ನೆ ಪತ್ರಿಕೆಗಳಿದಾವೆ. ಮಾದರಿ ಪ್ರಶ್ನೆ ಪತ್ರಿಕೆಗಳನ್ನ ಚೆನ್ನಾಗಿ ಅಭ್ಯಾಸ ಮಾಡಬೇಕು. ಇನ್ನೊಂದು ಶಾಲಾ ಹಂತದಲ್ಲಿ ಆಗಿರೋ ಪ್ರಶ್ನೆ ಪತ್ರಿಕೆ, ಡಿಸ್ಟ್ರಿಕ್ಟ್ ಹಂತದಲ್ಲಿ ಆಗಿರುವಂತಹ ಪ್ರಶ್ನೆ ಪತ್ರಿಕೆ ಚೆನ್ನಾಗಿ ಅಭ್ಯಾಸ ಮಾಡಿದ್ದೇ ಆದಲ್ಲಿ, ಇನ್ನೊಂದು ಮೊನ್ನೆ ಕೂಡ ಆಯ್ತು, ಸ್ಟೇಟ್ ಲೆವೆಲ್ ಪ್ರಿಪರೇಟರಿ ಎಕ್ಸಾಮಿನೇಷನ್ ಆಯ್ತು. ಅದನ್ನ ಪ್ರಶ್ನೆ ಪತ್ರಿಕೆ ಅಭ್ಯಾಸ ಮಾಡಿದಲ್ಲಿ ಕನಿಷ್ಠ ಅರವತ್ತು ಅಂಕಗಳಿಗೆ ಈಸಿಯಾಗಿ ನೀವು ಸ್ಕೋರ್ ಮಾಡಬಹುದು. ಹಾಗಾದ್ರೆ ಪ್ರಶ್ನೆ ಪತ್ರಿಕೆಗಳ ಸ್ವರೂಪ ಹೇಗಿರುತ್ತೆ, ಪ್ರಶ್ನೆಗಳು ಯಾವ ರೂಪದಲ್ಲಿ ಬರ್ತವೆ, ಎಲ್ಲೆಲ್ಲಿ ಪ್ರಶ್ನೆಗಳು ಯಾವ ರೂಪದಲ್ಲಿ ಪ್ರಶ್ನೆಗಳನ್ನು ಕೇಳಬಹುದು, ನಿಮಗಿರುವಂತಹ ಅಧ್ಯಾಯಗಳು ಅಥವಾ ಚಾಪ್ಟರ್ಗಳು ಯಾವ ಇದೆ ಅಂತ ಹೇಳ್ತಾ ಹೋದ್ರೆ, ಈ ಸಾರಿ ನಿಮಗೆ ಗೊತ್ತಿರೋ ಹಾಗೆ ಬ್ಲೂ ಪ್ರಿಂಟ್ ನೀಲಿ ನಕಾಶದಲ್ಲಿ ಥೀಮ್ ಬೇಸ್ಡ್ ಕ್ವಶನ್ ಪೇಪರ್ ಮಾಡಿರ್ತಾರೆ. ಥೀಮ್ ಬೇಸ್ಡ್ ಕ್ವಶನ್ ಪೇಪರ್ ಅಂತಂದೇನು, ಯಾವ ಚಾಪ್ಟರ್ಗಳು ಬರ್ತವೆ, ಎಷ್ಟೆಷ್ಟು ಅಂಕಗಳು ಬರ್ತವೆ ಅಂತ ನಾವು ನೋಡೋಣ. ಫಸ್ಟ್ ಇವಾಗ ಮೊದಲನೇದಾಗಿ ನೋಡೋಣ. ನೀವು ಮೂರು ಭಾಗಗಳಿದೆ ವಿಜ್ಞಾನದಲ್ಲಿ: ಭೌತಶಾಸ್ತ್ರ, ರಸಾಯನಶಾಸ್ತ್ರ ಮತ್ತು ಜೀವಶಾಸ್ತ್ರ. ಭೌತಶಾಸ್ತ್ರ ಇಪ್ಪತ್ತೈದು ಅಂಕಗಳಿಗಿರುತ್ತೆ, ರಸಾಯನಶಾಸ್ತ್ರ ಬಂದ್ಬಿಟ್ಟು ಇಪ್ಪತ್ತೇಳು ಅಂಕಗಳಿರುತ್ತೆ, ಹಾಗೆ ಜೀವಶಾಸ್ತ್ರ ಬಂದು ಇಪ್ಪತ್ತೆಂಟು ಅಂಕಗಳು. ಒಟ್ಟು ಅಂಕಗಳು ಎಂಬತ್ತು ಅಂಕಗಳು, ಒಟ್ಟು ಪ್ರಶ್ನೆಗಳು ಮೂವತ್ತೆಂಟು ಪ್ರಶ್ನೆಗಳು. ನಿಮಗಿರುವಂತಹ ಅವಧಿ ಬಂದ್ಬಿಟ್ಟು ಮೂರು ಗಂಟೆ ಹದಿನೈದು ನಿಮಿಷ. ಈ ಹದಿನೈದು ನಿಮಿಷ ಎಕ್ಸ್ಟ್ರಾ ಟೈಮ್ ಅಂದ್ರೆ ಅರ್ಥ ಪ್ರಶ್ನೆ ಪತ್ರಿಕೆಗಳನ್ನು ಓದ್ಕೊಳ್ಳೋದಕ್ಕಿರುವಂತಹ ಒಂದು ಸಮಯ. ಆ ಹದಿನೈದು ನಿಮಿಷಗಳನ್ನ ನೀವು ಹೇಗೆ ಬಳಸ್ಕೋಬೇಕು ಅಂದ್ರೆ, ಮೊದಲು ಹತ್ತು ನಿಮಿಷವನ್ನ ಪ್ರಶ್ನೆ ಪತ್ರಿಕೆ ಓದ್ಕೊಳ್ಳೋಕೆ ಬಳಸ್ಕೊಳ್ಳಿ. ಪ್ರಶ್ನೆ ಪತ್ರಿಕೆ ಕೊಟ್ಟಾಗ ತಕ್ಷಣ ನೀವು ಬರೆಯೋದಕ್ಕಿಂತ ಪ್ರಶ್ನೆ ಪತ್ರಿಕೆಯನ್ನು ನಿಧಾನಕ್ಕೆ ಓದ್ಕೊಳ್ಳಿ. ಯಾವುದು ನಿಮಗೆ ಈಸಿ ಅನ್ಸುತ್ತೋ ಆ ಪ್ರಶ್ನೆ ಪತ್ರಿಕೆಗಳಲ್ಲಿರುವಂತಹ ಪ್ರಶ್ನೆಗಳನ್ನು ಮೊದಲು ಬರೆಯಕ್ಕೆ ಪ್ರಾರಂಭ ಮಾಡಿ. ಪ್ರಶ್ನೆ ಪತ್ರಿಕೆಗಳಿರುವಂತಹ ಪ್ರತಿಯೊಂದು ಪ್ರಶ್ನೆಗಳನ್ನು ಸರಿಯಾಗಿ ನಮೂದಿಸ್ಬಿಟ್ಟು ಬರೆಯಕ್ಕೆ ಪ್ರಾರಂಭ ಮಾಡಿ. ಕೊನೆಯ ಐದು ನಿಮಿಷವನ್ನ ಏನ್ ಮಾಡಬೇಕು, ಬರೆದಾದ್ಮೇಲೆ ಎಲ್ಲವನ್ನು ಸರಿಯಾಗಿ ಬರ್ದಿದ್ದೀನ ಅಂತ ಗಮನಿಸ್ಕೊಂಡು ಪ್ರಶ್ನೆ ಪತ್ರಿಕೆಯಲ್ಲಿರುವಂತಹ ಪ್ರಶ್ನೆಗಳನ್ನ ಅಟೆಂಡ್ ಮಾಡಿದೆ ಅಂತ ನೋಡ್ಕೊಂಡು ನಿಮ್ಮ ಉತ್ತರ ಪತ್ರಿಕೆಯನ್ನ ನೀವು ಕೊಟ್ಬಿಟ್ಟು ಬರ್ಬೋದು. ಅಂದ್ರೆ ಹದಿನೈದು ನಿಮಿಷ ನಿಮ್ಗೆ ಎಕ್ಸ್ಟ್ರಾ ಟೈಮ್ ಅನ್ನ ಈ ರೀತಿ ಬಳಸ್ಕೋಬಹುದು. ಈಗ ಅಧ್ಯಾಯವಾರು ನೋಡ್ತಾ ಬರೋಣ. ನಿಮಗಿರುವಂತಹ ಭೌತಶಾಸ್ತ್ರ ಅಧ್ಯಾಯವಾರುಗಳು ಹಾಗೆ ರಸಾಯನಶಾಸ್ತ್ರ ಮತ್ತು ಜೀವಶಾಸ್ತ್ರ ಇರುವಂತಹ ಅಧ್ಯಾಯವಾರುಗಳು ಈ ವಿಷಯ ಆಧಾರಿತ ಅಥವಾ ಥೀಮ್ ಬೇಸ್ಡ್ ಹೇಗಿದೆ ಅಂತ ನೋಡ್ತಾ ಹೋಗೋಣ. ಥೀಮ್ ಬೇಸ್ಡ್ ಅಲ್ಲಿ ಬಂದಾಗ ನಾನು ನೋಡೋಣ. ಈಗ ಈಗಿರುವಂತಹ ನಿಮಗೆ ಕೆಮಿಸ್ಟ್ರಿ ಅಥವಾ ರಸಾಯನಶಾಸ್ತ್ರದಲ್ಲಿರುವಂತದ್ದು ರಾಸಾಯನಿಕ ಕ್ರಿಯೆಗಳು ಮತ್ತು ಸಮೀಕರಣಗಳು, ಕೆಮಿಕಲ್ ರಿಯಾಕ್ಷನ್ಸ್ ಅಂಡ್ ಈಕ್ವೇಶನ್ಸ್, ಆಮ್ಲಗಳು, ಪ್ರತ್ಯಾಮ್ಲಗಳು, ಲವಣಗಳು, ಆಸಿಡ್ಸ್, ಬೇಸಸ್, ಸಾಲ್ಟ್ಸ್, ಲೋಹಗಳು ಮತ್ತು ಅಲೋಹಗಳು, metals and non metals, carbon ಮತ್ತು ಅದರ ಸಂಯುಕ್ತಗಳು, ಕಾರ್ಬನ್ ಅಂಡ್ it's compounds. ಇವಿಷ್ಟು ಸೇರಿ ಇಪ್ಪತ್ತೈದು ಅಂಕಗಳಿಗೆ ನಿರ್ಧಾರ ಮಾಡಿದ್ದಾರೆ ಪರೀಕ್ಷಾ ಮಂಡಳಿಯವರು. ಅಂದ್ರೆ ರಸಾಯನಶಾಸ್ತ್ರ ಅಂದ್ರೆ ಕೆಮಿಸ್ಟ್ರಿನಲ್ಲಿ ಬರುವಂತ ಪ್ರಶ್ನೆಗಳಿಗೆ ಸಂಬಂಧಪಟ್ಟಂತ ಅಧ್ಯಾಯಗಳು ನಾನು ನಿಮ್ಗೆ ಹೇಳಿದೆ. ಹಾಗೇನೆ ಜೀವ ಜಗತ್ತು ಥೀಮಿನ ಬೇಸ್ ಮೇಲೆ ಜೀವಕ್ರಿಯೆಗಳು, ಲೈಫ್ ಪ್ರೊಸೆಸಸ್, ನಿಯಂತ್ರಣ ಮತ್ತು ಸಹಭಾಗಿತ್ವ, ಕಂಟ್ರೋಲ್ ಅಂಡ್ ಕೋಆರ್ಡಿನೇಷನ್, ಜೀವಿಗಳು ಹೇಗೆ ಸಂತಾನೋತ್ಪತ್ತಿ ನಡೆಸುತ್ತವೆ, how do organism reproduce, ಅನುವಂಶೀಯತೆ. ಇಷ್ಟು ಚಾಪ್ಟರ್ ಜೀವಶಾಸ್ತ್ರಕ್ಕೆ ಸಂಬಂಧಪಟ್ಟವು ಇಪ್ಪತ್ತ ಐದು ಅಂಕ ಇದಾವೆ. ಪ್ಲಸ್ ಮೂರು ಅಂಕ ನಮ್ಮ ಪರಿಸರ ಅಂದ್ರೆ ಅವರ್ ಎನ್ವಿರಾನ್ಮೆಂಟ್, ಟೋಟಲ್ ಇಪ್ಪತ್ತೆಂಟು ಅಂಕ ಅದಕ್ಕೆ ಸಂಬಂಧಪಡುತ್ತೆ, ಅದು ಜೀವಶಾಸ್ತ್ರಕ್ಕೆ ಸಂಬಂಧಪಡುತ್ತೆ. ಇನ್ನ ಫಿಸಿಕ್ಸ್ ರಿಲೇಟೆಡ್ ನೋಡೋಣ, ಇವಾಗ ಭೌತಶಾಸ್ತ್ರ ರಿಲೇಟೆಡ್ ನೋಡೋಣ. ಬೆಳಕು ಪ್ರತಿಫಲನ ಮತ್ತು ವಕ್ರೀಭವನ, light reflection and refraction chapter, ಮಾನವನ ಕಣ್ಣು ಮತ್ತು ವರ್ಣಮಯ ಜಗತ್ತು, human eye and colourful world, ಹಾಗೇನೆ ವಿದ್ಯುತ್ ಶಕ್ತಿ, ವಿದ್ಯುತ್ ಕಾಂತೀಯ ಪ್ರವಾಹದ ಕಾಂತೀಯ ಪರಿಣಾಮಗಳು, electricity, magnetic effect of electric current, ಇವು ಸೇರಿಸಿದ್ರೆ ನಿಮಗೆ ಇಪ್ಪತ್ತೇಳು ಅಂಕ, ಹದಿಮೂರು ಪ್ಲಸ್ ಹದಿನಾಲ್ಕು ಇಪ್ಪತ್ತೇಳು ಅಂಕಗಳಿವೆ. ಇದು ಪ್ರಶ್ನೆ ಪತ್ರಿಕೆಯ ಸ್ವರೂಪ. ಪ್ರಶ್ನೆ ಪತ್ರಿಕೆಗಳು ಹೇಗಿರ್ತವೆ, ಪ್ರಶ್ನೆಗಳು ಎಷ್ಟೆಲ್ಲ ಬರ್ತವೆ, ಎಷ್ಟು ಅಂಕ ಅಂಕಗಳು ಬರ್ತವೆ ಅಂತ ಹೋದ್ರೆ ನಿಮಗೆ ಈಗ ಮೂರ್ನಾಗಿ ಹೇಳ್ತಾ ಹೋಗ್ತೀನಿ. ಮೊದಲನೇದಾಗಿ ಇವಾಗ M C Q question, multiple choice question ಅಂತ ಕರಿತೀವಿ, ಬಹು ಆಯ್ಕೆ ಪ್ರಶ್ನೆಗಳು. ಅವು ಎಲ್ಲಾ ಸೇರಿ ಎಂಟು ಅಂಕಗಳಿರ್ತವೆ, ಒಂದೊಂದು ಒಂದೊಂದು ಪ್ರಶ್ನೆಗೆ ಸಂಬಂಧಪಟ್ಟಿದ್ದು. ಹಾಗೇನೆ ಅತಿ ಕಿರು ಉತ್ತರಗಳು ಅಂದ್ರೆ ಶಾರ್ಟ್ ಆನ್ಸರ್ಸ್ ಅಥವಾ ಶಾರ್ಟ್ ಕ್ವಶನ್ ಆನ್ಸರ್ ಸಂಬಂಧಪಟ್ಟಿರುತ್ತೆ, ಅದರ ನಾವೇಂತ ಕರಿತೀವಿ, ಅದು ಎಂಟು ಅಂಕಗಳಿದಾವೆ, ಅದು ಒಂದೊಂದು ಪ್ರಶ್ನೆ ಒಂದೊಂದು ಅಂಕಗಳಿರುವಂತದ್ದು. ಕಿರು ಉತ್ತರಗಳು ಶಾರ್ಟ್ ಆನ್ಸರ್ಸ್ ಟೈಪ್ ಕ್ವಶನ್ಸ್ ಇದಾವೆ, ಅವು ಟೋಟಲ್ ಎಂಟು ಪ್ರಶ್ನೆಗಳಿವೆ, ಅಲ್ಲಿಗೆ ಎರಡು ಅಂಕಗಳಂದ್ರೆ ಹದಿನಾರು ಅಂಕಗಳು. ದೀರ್ಘ ಉತ್ತರಗಳು ಅಂದ್ರೆ ಲಾಂಗ್ ಆನ್ಸರ್ಸ್ ಇರ್ತವೆ, ಅವು ಒಟ್ಟು ಇರುವಂತಹ ಪ್ರಶ್ನೆಗಳ ಸಂಖ್ಯೆ ಒಂಬತ್ತಿರುತ್ತೆ, ಅಲ್ಲಿಗೆ ಮೂರು ಅಂಕ ಅಂದ್ರೆ ನೈನ್ ತ್ರೀ ಝ ಟ್ವೆಂಟಿ ಸೆವೆನ್. ಹಾಗೆ ದೀರ್ಘ ಉತ್ತರಗಳಿವೆ, ಅವು ನಾಲ್ಕು ಪ್ರಶ್ನೆಗಳಿವೆ, ಅಲ್ಲಿಗೆ ನಾಲ್ಕು ಪ್ರಶ್ನೆಗಳಾಗ್ತವೆ, ಹದಿನಾಲ್ಕು ಅಂಕಗಳು. ಹಾಗೆ ದೀರ್ಘ ಉತ್ತರಗಳಿದಾವೆ, ಐದು ಅಂಕದಿದೆ, ಐ ಐದು ಅಂಕದ ಲಾಂಗ್ ಆನ್ಸರ್ಸ್ ಫಿಸಿಕ್ಸ್ ಎಲ್ಲಾರ ಕೇಳ್ಬೋದು, ಕೆಮಿಸ್ಟ್ರಿ ಎಲ್ಲಾರ ಕೇಳ್ಬೋದು, ಬಯಾಲಜಿ ಎಲ್ಲಾರ ಕೇಳ್ಬೋದು. ಅಂದ್ರೆ ಯಾವ್ದಾರ ಒಂದ್ರಲ್ಲಿ ಕೇಳ್ತಾರೆ, ಅದು ಒಂದೇ ಪ್ರಶ್ನೆ ಇರುತ್ತೆ, ಐದು ಅಂಕದ ಪ್ರಶ್ನೆ. ಟೋಟಲ್ ನಿಮಗಿರೋದು ಎಂಬತ್ತು ಅಂಕಗಳಿಗೆ ಒಟ್ಟು ಪ್ರಶ್ನೆಗಳು ಮೂವತ್ತ ಎಂಟು. ಈ ಅಂಕದಲ್ಲಿ ನೋಡ್ತಾ ಹೋದಾಗ ಯಾವ್ಯಾವ ಪ್ರಶ್ನೆಗಳು ಎಷ್ಟೆಷ್ಟು ಮಾರ್ಕ್ಸ್ ಎಲ್ಲೆಲ್ಲಿ ಕೇಳ್ತಾರೆ ಹೆಚ್ಚಾಗಿ ನಿಮಗೆ ನಾಲೆಡ್ಜ್ ಬೇಸ್ಡ್ ಕ್ವಶನ್ ಅಂತ ಕರಿತೀವಿ. ಅಂದ್ರೆ ಅರ್ಥ ಏನಪ್ಪಾ ಅಂದ್ರೆ ಜ್ಞಾನದ ವಲಯಕ್ಕೆ ಸಂಬಂಧಪಟ್ಟಂತ ಪ್ರಶ್ನೆಗಳು ನೋಡ್ತಾ ಹೋದಾಗ ಯಾವ ಜ್ಞಾನ ವಲಯಕ್ಕೆ ಸಂಬಂಧಪಟ್ಟ ಪ್ರಶ್ನೆಗಳು ಬರ್ತವೆ ಅಂತಂದ್ರೆ ಎಷ್ಟು ಮಾರ್ಕ್ಸ್ ಇರುತ್ತೆ, ಸ್ಮರಣೆಗೆ ಸಂಬಂಧಪಟ್ಟ ಎಷ್ಟು ಮಾರ್ಕ್ಸ್ ಬರ್ತವೆ ಅಂತಂದ್ರೆ ಒಟ್ಟು ಹದಿನಾರು ಅಂಕಕ್ಕೆ ಬರುತ್ತೆ. Direct questions, explanation type questions ಇರ್ತವೆ. ಅವನ ಡೆಫಿನಿಷನ್ಸ್ ಏನ್ ಕಲಿತಾ ಇದಿರಲ್ಲ, ಪ್ರತಿ ಚಾಪ್ಟರ್ ಡೆಫಿನಿಷನ್ಸ್ ಕಲ್ತ್ಕೊಂಡ್ರೆ ಅವೆಲ್ಲ ಕೂಡ ನಿಮಗೆ ಈಸಿಯಾಗಿ ಒಂದು ಅಂಕದಲ್ಲಿ ಬರೆಯುವಂತವಾಗಿರ್ತವೆ. ಹದಿನಾರು ಅಂಕಗಳು ಅವು ಬರ್ತವೆ. ಇನ್ನು ಅಂಡರ್ಸ್ಟ್ಯಾಂಡಿಂಗ್ ಅಂತ ಇರುತ್ತೆ, ತಿಳುವಳಿಕೆ ಸಂಬಂಧಪಟ್ಟ ಕ್ವಶನ್, ಸ್ವಲ್ಪ ಎಕ್ಸ್ಪ್ಲನೇಷನ್ ಟೈಪ್ ಇರುತ್ತೆ, ಎರಡು ಅಥವಾ ಮೂರು ವಾಕ್ಯದಲ್ಲಿ ಬರೆಯುವಂತವಾಗಿರ್ತವೆ. ಅವನ್ನ ನೀವು ಅಟೆಂಡ್ ಮಾಡಿದ್ರೆ ಮೂವತ್ತೆರಡು ಅಂಕಗಳು ಅದರಲ್ಲಿ ಬರ್ತವೆ.
ಇನ್ನ ಮುಖ್ಯವಾಗಿ ಅನ್ವಯಗಳು ಬರ್ತವೆ. ವಿಜ್ಞಾನದಲ್ಲಿ ಬಹಳಷ್ಟು ವರ್ಷಗಳಲ್ಲಿ ನೋಡ್ತಾ ಇದೀವಿ ನಾವು, ಪ್ರಶ್ನೆ ಪತ್ರಿಕೆಯ ಸ್ವರೂಪ ನೋಡ್ತಾ ಹೋದಾಗ ಪ್ರತಿ ವರ್ಷದಲ್ಲಿ ಕೂಡ ವಿಜ್ಞಾನದಲ್ಲಿ ಬಹಳಷ್ಟು ಕ್ಲಿಷ್ಟಕರ ಅಂತ ಅಂದ್ಕೊಂಡ್ರೆ ಏನಕ್ಕೆ ಅಂದ್ರೆ ಈ ಅನ್ವಯಿಕ ಪ್ರಶ್ನೆಗಳು ಬರ್ತವೆ. ಅನ್ವಯಿಕ ಪ್ರಶ್ನೆಗಳು ಏನಪ್ಪಾ ಅಂದ್ರೆ ನೀವು ಓದಿರುವಂತಹ ಎಲ್ಲಾ ಚಾಪ್ಟರ್ಲಿ ಹದಿಮೂರು ಲೆಸನ್ ಇರುವಂತಹ ವಿಜ್ಞಾನದಲ್ಲಿ ಬರುವ ಕೆಲವು ಪರಿಕಲ್ಪನೆಗಳ ಆಧಾರದ ಮೇಲೆ ವಿಜ್ಞಾನವನ್ನ ನಾವು ಹೇಗೆ ದಿನಬಳಕೆಯಲ್ಲಿ ಅಳವಡಿಸ್ಕೊಳ್ತೀವಿ, ಈ ಆಧಾರದ ಮೇಲೆ ಕೆಲವು ಪ್ರಶ್ನೆಗಳನ್ನೇ ಅನ್ವಯಿಕ ಪ್ರಶ್ನೆಗಳು ಅಥವಾ ಅಪ್ಲಿಕೇಶನ್ ಟೈಪ್ ಆಫ್ ಕ್ವಶನ್ಸ್ ಅಂತ ಕರಿತೀವಿ. ಅವು ನಿಮಗೆ ಹದಿನಾರು ಅಂಕಗಳಿರ್ತವೆ. ಇನ್ನ ಮುಖ್ಯವಾಗಿರೋದು ಬಹಳ ಈಸಿ ತಗೊಳ್ಳೋದೇನಪ್ಪಾ ಅಂದ್ರೆ ಕೌಶಲ್ಯ ಆಧಾರಿತ skill based questions diagram. Total diagrams ಬಂದಾಗ ನಿಮಗೆ ಕೆಮಿಸ್ಟ್ರಿಯಲ್ಲಿ ನಿಮಗೆ ನಾಲ್ಕು ಡಯಾಗ್ರಾಮ್ಸ್ ಇದಾವೆ, ಬಯಾಲಜಿನಲ್ಲಿ ಒಟ್ಟು ಐದು ಡಯಾಗ್ರಾಮ್ಸ್ ಇದಾವೆ, ಫಿಸಿಕ್ಸ್ ಇರುವಂತಹ ರೇ ಡಯಾಗ್ರಾಮ್ಸ್ ಗಳನ್ನ ನೀವು ಚೆನ್ನಾಗಿ ಕಲ್ತ್ಕೊಂಡಿದ್ದೆ ಆದ್ರೆ ನಿಮಗೆ ಟೋಟಲ್ ಆಗಿ ಹನ್ನೆರಡು ಅಂಕಗಳು ಫಿಕ್ಸ್. ಈ ಆಲ್ರೆಡಿ ನಿಮ್ಮ ಶಿಕ್ಷಕರು ತರಗತಿಯಲ್ಲಿ ಹೇಳ್ಕೊಟ್ಟಿದ್ದಾರೆ ಯಾವ ಯಾವ ವಿಜ್ಞಾನ ಚಿತ್ರಗಳನ್ನು ಎಸ್ ಎಸ್ ಎಲ್ ಸಿ ಮಂಡಳಿಯವರು ಬಿಡುಗಡೆ ಮಾಡಿ ವಿಜ್ಞಾನ ಚಿತ್ರಗಳನ್ನ ಕಲಿಬೇಕು, ಬರೆದು ಕಲ್ ಪ್ರಾಕ್ಟೀಸ್ ಮಾಡ್ಬೇಕಂತ ಹೇಳ್ಕೊಟ್ಟಿದ್ರಲ್ಲ, ಅವನು ಚೆನ್ನಾಗಿ ಕಲ್ತ್ಕೊಂಡ್ರೆ ಹನ್ನೆರಡು ಮಾರ್ಕ್ಸ್ ಬರುತ್ತೆ. ಉಳಿದಂತ ಬರೇ ನಾಲ್ಕು ಮಾರ್ಕ್ಸ್ ಯಾವ್ದಂದ್ರೆ ಎಚ್ ಓ ಟಿ ಎಸ್ ಅಂತ ಕರಿತೀವಿ, ಹಾಟ್ಸ್ ಕ್ವಶನ್ ಅಂತ ಕರಿತೀವಿ. ಅಂದರ್ಥ ಉನ್ನತ ಮಟ್ಟದ ಆಲೋಚನೆ ಕೌಶಲ್ಯ ಉಳಿದಂತ ಒಂದು ಪ್ರಶ್ನೆಗೆ ಸಂಬಂಧಪಡುತ್ತವೋ ಸ್ವಲ್ಪ ಹೈ ಆರ್ಡರ್ ಥಿಂಕಿಂಗ್ ಪ್ರಶ್ನೆ ಕರಿತೀವಿ ನಾವು. ಅಂದ್ರೆ ಯೋಚನೆ ಮಾಡಿ ಪ್ರಶ್ನೆಗಳು ಬರಿಬೇಕಾಗತ್ತೆ, ಉತ್ತರಿಸಬೇಕಾಗತ್ತೆ. ಅಲ್ಲಿ ಹೆಚ್ಚಾಗಿ ಏನಪ್ಪಾ ಅಂದ್ರೆ ಚಿತ್ರಗಳ ಆಧಾರದ ಪ್ರಶ್ನೆಗಳು ಕೂಡ ಆಗಿರ್ತವೆ. ಚಿತ್ರಗಳು ಕೊಟ್ಬಿಟ್ಟು ಆ ಚಿತ್ರಗಳ ಮೇಲೆ ಕೆಲವೊಂದು ಪ್ರಶ್ನೆಗಳೆಲ್ಲ ಕೂಡ ಇವುಗಳು ಕೂಡ ಬರುತ್ತೆ. ಹಾಗಾಗಿ ಈ ರೀತಿ ಇರುವ ಪ್ರಶ್ನೆ ಪತ್ರಿಕೆ ಸ್ವರೂಪ ಎಲ್ಲ ಕೂಡ ನಾವು ಬೇರೆ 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 ನಾವು ಹೇಳ್ತಾ ಹೋಗ್ಬೋದು. ಹಾಗಾದ್ರೆ ಈ ಭೌತಶಾಸ್ತ್ರ, ರಸಾಯನಶಾಸ್ತ್ರ, ಜೀವಶಾಸ್ತ್ರವನ್ನ ಸರಳವಾಗಿ ಕಲ್ತ್ಕೊಂಡ್ರೆ ಪ್ರತಿಯೊಂದು ಚಾಪ್ಟರ್ಗಳು ಈಸಿಯಾಗಿ ತಗೊಳ್ತಾ ಹೋಗ್ಬೋದು. ಹಾಗಾಗಿ ಈ ಸರಿ ಬರುವಂತ ಪ್ರಶ್ನೆ ಪತ್ರಿಕೆಯ ಸ್ವರೂಪಗಳನ್ನು ನಾವು ನೋಡ್ತಾ ಹೋದಾಗ ಈ ಎಸ್ ಎಸ್ ಎಲ್ ಸಿ ನಲ್ಲಿ ಆಗಿದಂತ ಮೊನ್ನೆ ಪ್ರಿಪರೇಟರಿ ಎಕ್ಸಾಮಿನೇಷನ್ಸ್ ಅಲ್ಲಿ ಅಂದ್ರೆ ರಾಜ್ಯ ಮಟ್ಟದ ಪೂರ್ವಸಿದ್ಧತಾ ಪರೀಕ್ಷೆಯಲ್ಲಿ ನೋಡಿದಂತಹ ಪ್ರಶ್ನೆ ಪತ್ರಿಕೆಗೂ ಈಗ ನೀವು ಕೇಳುವಂತ ಪ್ರಶ್ನೆ ಪತ್ರಿಕೆಗಳು ಹಳೆಯ ಪ್ರಶ್ನೆ ಪತ್ರಿಕೆ ನೋಡಿದಾಗ ಬಹಳಷ್ಟು ಈಸಿಯಾಗಿ ವಿದ್ಯಾರ್ಥಿಗಳು ಅಂಕಗಳನ್ನ ಪಡಿಬೋದಾಗಿದೆ. ಯಾರು ಪರಿಶ್ರಮದಿಂದ ಚೆನ್ನಾಗಿ ಓದ್ತಾ ಅಭ್ಯಾಸ ಮಾಡ್ತಾರೋ ಈ ಬಾರಿ ಎಸ್ ಎಸ್ ಎಲ್ ಸಿ ನಲ್ಲಿ ಚೆನ್ನಾಗಿ ಅವರ ಅಂಕಗಳನ್ನ ಪಡಿಬಹುದು. ಈ ರಸಾಯನಶಾಸ್ತ್ರ ಮತ್ತು ಜೀವಶಾಸ್ತ್ರಕ್ಕೆ ಸಂಬಂಧಪಟ್ಟಂತೆ ಹೇಳೋದಾದ್ರೆ ಬಹಳ ಈಸಿ ಸ್ಕೋರ್ ಮಾಡಬಹುದು. ಯಾಕೆಂದ್ರೆ ಚಿತ್ರಗಳಿದೆ ನಿಮಗೆ, ಚಿತ್ರಗಳಲ್ಲಿ ಕೂಡ ಸರಿಯಾಗಿ ಕಲ್ತ್ಕೊಂಡ್ರೆ ಹನ್ನೆರಡು ಅಂಕಗಳು ಬರ್ತವೆ. ಕಾರ್ಬನ್ ಮತ್ತು ಸಂಯುಕ್ತಗಳಲ್ಲಿ ಬರುವಂತಹ ಚುಕ್ಕಿ ರಚನೆ ಅಥವಾ ಎಲೆಕ್ಟ್ರಾನ್ ಡಾಟ್ ಸ್ಟ್ರಕ್ಚರ್ ಅಂತ ಕರಿತೀವಿ. ಹಾಗೇನೆ ಇದಕ್ಕಿರುವಂತಹ ಸ್ಟ್ರಕ್ಚರಲ್ ಫಾರ್ಮುಲಾ, ರಚನಾ ಸೂತ್ರಗಳು ಕಲ್ ಕಲಿಯೋದು, ಅಣುಸೂತ್ರಗಳು ಕಲ್ತ್ಕೊಳ್ಳೋದು, ಇವನ್ನ ಕಲ್ತ್ಕೊಂಡ್ರೆ ಆ ಚಾಪ್ಟರ್ ಬಹಳ ಈಸಿಯಾಗಿ ಸ್ಕೋರ್ ಮಾಡಬಹುದು. ಇನ್ನ ಮೊದಲನೇ ಚಾಪ್ಟರ್ ಬಂತಂದ್ರೆ ನಿಮಗೆ ಜೀವಕ್ರಿಯೆಗಳಲ್ಲಿ ಬರುವಂತಹ, ಜೀವಶಾಸ್ತ್ರದಲ್ಲಿ ಬರುವಂತಹ ವಿಜ್ಞಾನ ಚಿತ್ರಗಳು ಕಲ್ತ್ಕೊಳ್ಳಿ, ಕೆಲವೊಂದು ಪರಿಕಲ್ಪನೆ ಆಧಾರದ ಕಲ್ ಕಲ್ತ್ಕೊಂಡ್ರೆ ಎಲ್ಲವನ್ನು ಕೂಡ ನಿಗದಿತ ಸಮಯದಲ್ಲಿ ನೀವು ಬರೆದಿದ್ದೆ ಆದ್ರೆ ಈ ಸರಿ ಎಸ್ ಎಸ್ ಎಲ್ ಸಿ ಪರೀಕ್ಷೆನ ಉತ್ತಮವಾಗಿ ನೀವು ಅದನ್ನ ಅಂಕಗಳನ್ನು ಪಡೆಯೋದ್ರಲ್ಲಿ ಎರಡು ಮಾತಿಲ್ಲ ವಿದ್ಯಾರ್ಥಿಗಳೇ. ಹಾಗಾಗಿ ಈಗ ನಾವು ಮುಖ್ಯವಾಗಿರುವಂತಹ ಕಲಿಕಾಂಶಗಳು ಯಾವ್ಯಾವ ಇದಾವೆ, ಆ ಕಲಿಕಾಂಶ ಆಧಾರಿತಗಳನ್ನ ಏನ್ ಮಾಡ್ಕೋಬಹುದು, ಎಷ್ಟಿಷ್ಟು ಅಂಕಕ್ಕೆ ಬರುತ್ತೆ ಅಂತ ನಾನು ಹೇಳ್ತಾ ಹೋಗ್ತೀನಿ, ನೀವು ನೋಟ್ ಮಾಡ್ಕೋಬಹುದು. ಅದ್ರಲ್ಲಿ ಮೊದಲನೇ ಹೇಳ್ತಾ ಹೋಗ್ತೀನಿ ಇವಾಗ ರಾಸಾಯನಿಕ ಕ್ರಿಯೆಗಳ ವಿಧಗಳು. ಅಂದ್ರೆ ಮೊದಲನೇ ಚಾಪ್ಟರ್ ಇರುವಂತಹ ಕೆಮಿಸ್ಟ್ರಿನಲ್ಲಿ ಇವು ಟೈಪ್ಸ್ ಆಫ್ ಕೆಮಿಕಲ್ ರಿಯಾಕ್ಷನ್ಸ್ ಅಂತಿದೆ. ಅದರಲ್ಲಿ ಬರುವಂತಹ ಕಾಂಬಕ್ಷನ್ ಆಗಿರ್ಬೋದು, ಡಿಕಂಪೋಸಿಷನ್ ಆಗಿರ್ಬೋದು, ಡಿಸ್ಪ್ಲೇಸ್ಮೆಂಟ್ ಆಗಿರ್ಬೋದು, ಡಬಲ್ ಡಿಸ್ಪ್ಲೇಸ್ಮೆಂಟ್, ಇವೆಲ್ಲ ರಾಸಾಯನಿಕ ಕ್ರಿಯೆಗಳ ವಿಧಗಳನ್ನು ಕರಿತೀವಿ. ಸಂಯೋಗ ಕ್ರಿಯೆ, ವಿಭಜನಾ ಕ್ರಿಯೆ, ಸ್ಥಾನಪಲ್ಲಟ ಕ್ರಿಯೆ, ಹಾಗೆ ದ್ವಿಸ್ಥಾನ ಪಲ್ಲಟ ಕ್ರಿಯೆ, ಇದೆಲ್ಲದಕ್ಕೂ ಉದಾಹರಣೆ ಸಹಿತ ಕಲ್ತ್ಕೊಳ್ಳಿ. ಅದ್ರಲ್ಲಿ ಪ್ರಶ್ನೆಗಳು ಖಂಡಿತ ಬಂದೇ ಬರುತ್ತೆ. ಹಾಗಾದ್ರೆ ರಾಸಾಯನಿಕ ಲವಣಗಳ ಬಗ್ಗೆ ನಾವು ನೋಡೋಣ. ಈ ಆಮ್ಲ ಪ್ರತ್ಯಾಮ್ಲಗಳಿರುವಂತ ಮುಖ್ಯವಾಗಿರುವಂತದ್ದು ಲವಣಗಳಿವೆ. ಮುಖ್ಯವಾಗಿ ಐದು ಲವಣಗಳಿವೆ. N A O H sodium hydroxide, ಇನ್ನೊಂದು N A H C O three ಅವನು ಸೋಡಿಯಂ ಹೈಡ್ರೋಜನ್ ಕಾರ್ಬೊನೇಟ್, ಇನ್ನೊಂದು ಸೋಡಿಯಂ ಕಾರ್ಬೊನೇಟ್, ಇನ್ನೊಂದು ಕ್ಯಾಲ್ಸಿಯಂ ಆಕ್ಸಿಕ್ಲೋರೈಡ್. ಇವೆಲ್ಲ ಇದಾವಲ್ಲ ನಿಮಗೆ, ಚೆಲುವೆ ಪುಡಿ, ಪ್ಲಾಸ್ಟರ್ ಆಫ್ ಪ್ಯಾರಿಸ್, ಹಾಗೆ ವಾಷಿಂಗ್ ಸೋಡಾ, ಬೇಕಿಂಗ್ ಸೋಡಾ, ಈ ಕಾಸ್ಟಿಕ್ ಸೋಡಾ, ಇವನ್ನೆಲ್ಲ ಏನ್ ಮಾಡ್ಬೇಕು ನೀವು ಅಂದ್ರೆ ಒಂದು ಫ್ಲೋ ಚಾರ್ಟ್ ಮಾಡ್ಕೊಳ್ಳಿ. ಪರೀಕ್ಷೆ ಹತ್ರ ಬಂದಾಗೆ ಅವನ್ನೆಲ್ಲ ಒಂದು ಮಾಡ್ಕೊಂಡು ಅವುಗಳ ಒಂದು ಕಾರ್ಯಗಳು, ಅದ್ರ ಬಗ್ಗೆ ಮುಖ್ಯವಾಗಿ ಎಲ್ಲಿ ಎಲ್ಲಿ ಉಪಯೋಗ ಬಳಸ್ತಾರೆ ಅದನ್ನ ಪಟ್ಟಿ ಮಾಡ್ಕೊಂಡ್ರೆ ಇದರಲ್ಲಿ ಚೆನ್ನಾಗಿ ಪ್ರಶ್ನೆಗಳು ಬಂದೇ ಬರ್ತವೆ. ಅದ್ರಲ್ಲಿ ಎರಡು ಅಂಕ ಮೂರು ಅಂಕ ಡೆಫಿನೆಟ್ ಬರ್ತವೆ. ಅದನ್ನ ನೀವು ಕಲ್ತ್ಕೋಬಹುದು, ಪ್ರಾಕ್ಟೀಸ್ ಮಾಡಿ ಬರಿಬಹುದು. ಹಾಗೇನೆ ಇನ್ನೊಂದು ಏನಪ್ಪಾ ಅಂದ್ರೆ ಮುಖ್ಯವಾಗಿ ಆಲ್ಕೇನ್, ಆಲ್ಕೀನ್ ಮತ್ತು ಆಲ್ಕೈನ್ಗಳು, ಈ ಈ ಚಾಪ್ಟರ್ ಬರುವಂತ ಕಾರ್ಬನ್ ಮತ್ತು ಸಂಯುಕ್ತದಲ್ಲಿರುವಂತಹ ಎಲ್ಲಾ ಅಣುಸೂತ್ರಗಳು, ರಚನಾ ಸೂತ್ರಗಳನ್ನು ಪ್ರಾಕ್ಟೀಸ್ ಮಾಡೋದು. ಹಾಗೇನೆ ಅದರಲ್ಲಿ ಬರುವ ರಚನಾ ಸಮಾಂಗಿಗಳು ಮೊನ್ನೆ ಪ್ರಶ್ನೆ ಪತ್ರಿಕೆಯಲ್ಲಿ ಕೇಳಿದ್ದಾರೆ. ಸ್ಟ್ರಕ್ಚರಲ್ ಸ್ಟ್ರಕ್ಚರಲ್ ಐಸೋಮರ್ಸ್ ಅಂತ ಕರಿತೀವಿ. ರಚನಾ ಸಮಾಂಗಿಗಳ ಬಗ್ಗೆ ಉದಾಹರಣೆಯೊಂದಿಗೆ ವಿವರಿಸಿ ಅಂತ ಕೇಳಿದಾಗ ಅಲ್ಲಿ ಬ್ಯೂಟೇನ್ ಬಗ್ಗೆ ಒಂದು ಬರೆದ್ರೆ ನಿಮಗೆ ಸ್ಕೋರ್ ಮಾಡಬಹುದು ಈಸಿಯಾಗಿ. ಇನ್ನೊಂದು ಕ್ರಿಯಾ ಗುಂಪುಗಳಿದೆ, ಫಂಕ್ಷನಲ್ ಗ್ರೂಪ್ ಅಂತ ಕರಿತೀವಿ. ಫಂಕ್ಷನಲ್ ಗ್ರೂಪ್ ಅಲ್ಲಿ ಬರುವಂತಹ ಆಲ್ಕೋಹಾಲ್ಗಳು, ಆಲ್ಡಿಹೈಡ್ಗಳು, ಕೀಟೋನ್ಗಳು, ಕಾರ್ಬಾಕ್ಸಿಲಿಕ್ ಆಮ್ಲಗಳು, ಇದಕ್ಕೆ ಸಂಬಂಧಪಟ್ಟ ಪ್ರತಿಯೊಂದಕ್ಕೂ ಕೂಡ ಒಂದೊಂದು ಉದಾಹರಣೆ ಸಹಿತ ನೀವು ಕಲ್ತ್ಕೊಂಡ್ರೆ ಅದ್ರಲ್ಲಿ ಕನಿಷ್ಠ ಅಂದ್ರೆ ಮೂರು ಅಂಕಕ್ಕೆ ಬಂದೇ ಬರುತ್ತೆ ಪ್ರಶ್ನೆಗಳು. ಬೆಂಜಿನ್ ಬಗ್ಗೆ ಕಲೀಲೇಬೇಕು, ಮರಿಬಾರದು ಬೆಂಜಿನ್ ಬಗ್ಗೆ. ಬೆಂಜಿನ್ನ ಅಣುಸೂತ್ರ ಸಿ ಸಿಕ್ಸ್ ಹೆಚ್ ಸಿಕ್ಸ್ ಜೊತೆಗೆ ರಚನಾ ಸೂತ್ರ ಬರೆಯೋದು ಕಲ್ತ್ಕೊಳ್ಳಿ. ಅದು ಎರಡು ಅಂಕ ಪ್ರಶ್ನೆಗಳು, ನೇರವಾಗಿ ಕೇಳುವಂತ ಪ್ರಶ್ನೆಗಳಾಗಿರ್ತವೆ. ಇನ್ನ ಸಸ್ಯ ಹಾರ್ಮೋನ್ಗಳು ಮತ್ತು ಪ್ರಾಣಿ ಹಾರ್ಮೋನ್ಗಳ ಬಗ್ಗೆ ಪಟ್ಟಿ ಮಾಡ್ಕೋಬಹುದು. ಸಸ್ಯ ಹಾರ್ಮೋನ್ಗಳಿರುವಂತಹ ಆಕ್ಸಿನ್ನು, ಜಿಬ್ಬರ್ಲಿನ್ನು, ಸೈಟೋಕೈನಿನ್ನು, ಅಬ್ಸಿಸಿಕ್ ಆಮ್ಲ, ಇವುಗಳ ಬಲ್ಲಿರುವಂತ ಲಿಸ್ಟ್ ಮಾಡ್ಕೊಳ್ಳಿ, ಕಾರ್ಯಗಳನ್ನ ಪಟ್ಟಿ ಮಾಡ್ಕೊಂಡು ಕಲ್ತ್ಕೊಳ್ಳಿ. ಪ್ರಾಣಿಗಳಲ್ಲಿರುವಂತಹ ಅಂತಃಸ್ರಾವಕ ಗ್ರಂಥಿಗಳು, ಹಾರ್ಮೋನ್ಗಳು, ಕಾರ್ಯಗಳು, ಈ ರೀತಿ ಒಂದು ಪಟ್ಟಿ ಮಾಡ್ಕೊಂಡು ಕಲ್ತ್ರೆ ನೀವು ನಿಗದಿತವಾಗಿ ಕನಿಷ್ಠ ಎರಡರಿಂದ ಮೂರು ಅಂಕಕ್ಕೆ ನೀವು ಅದನ್ನ ಉತ್ತರಿಸಬಹುದು ಈಸಿಯಾಗಿ. ಯಾಕೆಂದ್ರೆ ಎಕ್ಸ್ಪೆಕ್ಟೆಡ್ ಕ್ವಶನ್ಸ್ ಇವೆಲ್ಲ, ಅಂದ್ರೆ ನಾವು ನಿರೀಕ್ಷೆ ಮಾಡಬಹುದಾದ ಪ್ರಶ್ನೆ ಪ್ರಶ್ನೆಗಳು ಪಠ್ಯದಿಂದ ಅಂತ ನಾವು ಹೇಳ್ಬೋದು. ಹಾಗೆ ಇನ್ನೊಂದು ಹೇಳ್ಬೇಕಂದ್ರೆ ಈಗ ಒಂದೊಂದು ಇನ್ನೊಂದು ಯಾವ್ದಪ್ಪ ಅಂದ್ರೆ ಲೈಂಗಿಕ ಮತ್ತು ಅಲೈಂಗಿಕ ಸಂತಾನೋತ್ಪತ್ತಿ ಕ್ರಿಯೆಗಳಲ್ಲಿ ಬಂದಾಗ ಅಲೈಂಗಿಕ ಸಂತಾನೋತ್ಪತ್ತಿ ಕ್ರಿಯೆಗಳಲ್ಲಿರುವಂತಹ ಎಲ್ಲಾ ವಿಧಿಗಳು ಕಲ್ತ್ಕೊಳ್ಳಿ. ಅದಕ್ಕೆ ಹೆಚ್ಚಾಗಿ ಏನಪ್ಪಾ ಅಂತಂದ್ರೆ ನಿಮಗೆ ಅದ್ರಲ್ಲಿ ವಿದಳನ, ಅದರಲ್ಲಿ ದ್ವಿ ವಿದಳನ ಇದೆ, ಬಹು ವಿದಳನ ಇದೆ, ಅಂದ್ರೆ ಬೈನರಿ ಫಿಷನ್, ಮಲ್ಟಿಪಲ್ ಫಿಷನ್ ಇದೆ. ಫ್ರಾಗ್ಮೆಂಟೇಶನ್ ತುಂಡರಿಕೆ ಬಗ್ಗೆ ಓದ್ತೀವಿ, ರೀಜನರೇಷನ್ ಪುನರುತ್ಪಾದನೆ ಬಗ್ಗೆ ಕಲ್ತ್ಕೊಳ್ತೀವಿ, ಸ್ಪೋರ್ ಫಾರ್ಮೇಶನ್ ಬೀಜಗಳ ಉತ್ಪಾದನೆ ಬಗ್ಗೆ ಕಲ್ತ್ಕೊಳ್ತೀವಿ. ಹೀಗೆ ಒಂದೊಂದಾಗಿ ಕಲಿತಾ ಹೋದಾಗ ಬಡ್ಡಿಂಗ್ ಮೊಗ್ಗುವಿಕೆ ಕಲ್ತ್ಕೊಳ್ತೀವಿ. ಇವನ್ನೆಲ್ಲವೂ ಕೂಡ ಉದಾಹರಣೆಯೊಂದಿಗೆ ಕಲ್ತ್ಕೊಳ್ಳಿ, ಅದಲ್ಲಿ ಎರಡು ಅಂಕ ಬಂದೇ ಬರುತ್ತೆ.
ಜೊತೆಗೆ ಮಾನವನಲ್ಲಿರುವಂತಹ ಸಂತಾನೋತ್ಪತ್ತಿಯ ವ್ಯೂಹದ ಬಗ್ಗೆ ಕೇಳೋದಾದ್ರೆ ಚಿತ್ರ ಕೇಳೋದಿಲ್ಲ, ಚಿತ್ರದ ಮೇಲೆ ಪ್ರಶ್ನೆಗಳು ಕೇಳ್ತಾರೆ. ಹಾಗಾಗಿ ಗಂಡು ಸಂತಾನೋತ್ಪತ್ತಿ ವ್ಯೂಹ, ಹೆಣ್ಣು ಸಂತಾನೋತ್ಪತ್ತಿ ವ್ಯೂಹ, male reproductive system, female reproductive system ಅಲ್ಲಿರುವಂತಹ ಭಾಗಗಳು, ಅವುಗಳ ಕಾರ್ಯಗಳನ್ನ ಪಟ್ಟಿ ಮಾಡ್ಕೊಳ್ಳಿ, ಕಲ್ತ್ಕೊಳ್ಳಿ. ಅದ್ರ ಮೇಲೆ ಪ್ರಶ್ನೆಗಳು ಕೊಟ್ರೆ ಸುಲಭವಾಗಿ ಬರಿಬಹುದು ನಾವು. ಇನ್ನು ಸೋಡಿಯಂ ಕ್ಲೋರೈಡ್, ಮೆಗ್ನೀಷಿಯಂ ಕ್ಲೋರೈಡ್ ನ ಒಂದು ಚುಕ್ಕಿ ವಿನ್ಯಾಸದ ಮೂಲಕ, ಚುಕ್ಕಿ ರಚನೆ ಮೂಲಕ ವ್ಯಾಖ್ಯಾನ ಮಾಡೋಂತ ಕಲ್ತಿರ್ಬೇಕು. ಅದು ಲೋಹಗಳು ಮತ್ತು ಅಲೋಹಗಳ ಚಾಪ್ಟರ್ ಬರುತ್ತೆ. ಅದ್ರಲ್ಲಿ ಎರಡರಲ್ಲಿ ಯಾವ್ದಾದ್ರು ಒಂದು ಕೊಡ್ತಾರೆ ನಿಮಗೆ. ಮೆಗ್ನೀಷಿಯಂ ಕ್ಲೋರೈಡ್ ಆದ್ರೆ ಕೊಡ್ಬೋದು, ಸೋಡಿಯಂ ಕ್ಲೋರೈಡ್ ಆದ್ರೆ ಕೊಡ್ಬೋದು. ಮೂರು ಅಂಕದ ಪ್ರಶ್ನೆಗಳನ್ನ ಪ್ರಾಕ್ಟೀಸ್ ಮಾಡಿ. ಇನ್ನ ಲೋಹಗಳು ಮತ್ತು ಅಲೋಹಗಳಲ್ಲಿ ಬರುವಂತಹ ಮಿಶ್ರ ಲೋಹಗಳ ಬಗ್ಗೆ, ಆಮೇಲೆ ಲೋಹಗಳು ಅಲೋಹಗಳಿರುವಂತಹ ಒಂದು ಭೌತ ಗುಣಗಳ ಬಗ್ಗೆ ಪ್ರಾಕ್ಟೀಸ್ ಮಾಡಿ. Physical properties of metals and non metals ಚೆನ್ನಾಗಿ ಪ್ರಾಕ್ಟೀಸ್ ಮಾಡಿ. ಹಾಗೇನೆ ಅಲಾಯ್ಸ್ ಬಗ್ಗೆ ಪ್ರಾಕ್ಟೀಸ್ ಮಾಡಿ. ಇನ್ನು ಬಯಾಲಜಿಯಲ್ಲಿರುವಂತಹ ಅನುವಂಶೀಯತೆ ಚಾಪ್ಟರ್ ಬರೋಣದಾದ್ರೆ, ಹೆರಿಡಿಟಿ ಚಾಪ್ಟರ್ ಬಂದ್ರೆ ಏಕತಲೀಕರಣ ಮತ್ತು ದ್ವಿತಲೀಕರಣ ಚಾಪ್ಟರ್ ಬಗ್ಗೆ ತಿಳ್ಕೋಬೇಕು. ಏಕತಲೀಕರಣದಲ್ಲಿರುವಂತಹ ಒಂದು ಪರಿಕಲ್ಪನೆಗೂ ದ್ವಿತಲೀಕರಣದಲ್ಲಿರುವ ಪರಿಕಲ್ಪನೆ ಅಂದ್ರೆ ಮಾನೋ ಹೈಬ್ರಿಡ್ ಕ್ರಾಸ್ ಮತ್ತು ಡೈ ಹೈಬ್ರಿಡ್ ಕ್ರಾಸ್ ಅಲ್ಲಿರುವಂತಹ ಚಕ್ಕರ್ ಬೋರ್ಡ್ ಹಾಕಿ ರೇಷಿಯಸ್ ಬರೆದ್ರೆ ಅಲ್ಲಿ ಮೂರಿಂದ ನಾಲ್ಕು ಅಂಕ, ಅಂದ್ರೆ ಮ್ಯಾಕ್ಸಿಮಮ್ ಅಂಕಗಳು ಪಡೆಯೋದಾದ್ರೆ ಇದರಲ್ಲಿ ಕೇಳುವಂತ ಪ್ರಶ್ನೆಗಳಾಗಿದ್ದಾವೆ. ಇನ್ನು ಅದು ಬಿಟ್ರೆ ಮಾನವನಲ್ಲಿ ಲಿಂಗ ನಿರ್ಧರಣೆ ಬಗ್ಗೆ ಅಂದ್ರೆ ಸೆಕ್ಸ್ ಡಿಟರ್ಮಿನೇಷನ್ ಹ್ಯೂಮನ್ ಬೀಯಿಂಗ್ಸ್ ಮೇಲೆ ಕೇಳಿದ್ರೆ ಎರಡು ಅಂಕ ಬರುತ್ತೆ. ಇನ್ನು ಓಝೋನ್ ಪದರಗಳು ಹೇಗೆ ರೂಪುಗೊಳ್ತವೆ, ಓಝೋನ್ ಪದರ ಹಾಳಾಗೋದಕ್ಕೆ ಕಾರಣ ಏನು, ಅದ್ರ ಮೇಲೆ ಪ್ರಶ್ನೆಗಳು ತಗೊಳ್ತಾರೆ. ನಮ್ಮ ಪರಿಸರದ ಚಾಪ್ಟರ್ನಲ್ಲಿ ಬರುತ್ತೆ. ಆಹಾರ ಸರಪಳಿ ಮತ್ತು ಆಹಾರ ಜಾಲದ ಮೂಲಕ ಕೆಲವು ಕೆಲವು ಪ್ರಶ್ನೆಗಳು ಎರಡು ಅಂಕಕ್ಕೆ ಬರ್ತವೆ. ಆಹಾರ ಸರಪಳಿನ ಬರೆಯೋದಕ್ಕೆ ಬರಬೇಕು, ಫುಡ್ ಚೈನ್ ಬರೆದು ಅದ್ರ ಬಗ್ಗೆ ಇರುವಂತ ಟ್ರೋಫಿಕ್ ಲೆವೆಲ್, ಪೋಷಣಾ ಸ್ತರಗಳ ಬಗ್ಗೆ ಕ್ಲೀನ್ ಆಗಿ ನೀವು ಹೇಳೋದಕ್ಕೆ ಬರಬೇಕು. ಮೊನ್ನೆ ಪರೀಕ್ಷೆ ಪತ್ರಿಕೆಯಲ್ಲಿ ಕೊಟ್ಟಿದ್ದಾರೆ, ಮೂರು ಪೋಷಣ ಸ್ತರ ಇರುವಂತಹ ಒಂದು ಆಹಾರ ಸರಪಳಿಯನ್ನ ರಚಿಸಿ ಅಂತ ಕೇಳಿದಾಗ ಬಹಳ ಸುಲಭವಾಗಿ ರಚಿಸಬೇಕಾಗಬಹುದು. ಯಾಕೆಂದ್ರೆ ಮೂರು ಸ್ತರಗಳಂತಂದಾಗ ಈಗ ಹುಲ್ಲನ್ನ ತಿನ್ನೋದು ಒಂದು ಮಿಡತೆ, ಮಿಡತೆ ತಿನ್ನೋದು ಒಂದು ಕಪ್ಪೆ ಆದ್ರೆ ಪೋಷಣ ಸ್ತರ ಒಂದು ಹುಲ್ಲಾಗುತ್ತೆ, ಪೋಷಣ ಸ್ತರ ಎರಡು ಮಿಡತೆ ಆಗುತ್ತೆ, ಪೋಷಣ ಸ್ತರ ಮೂರು ಕಪ್ಪೆ ಆಗುತ್ತೆ. ಈಸಿಯಾಗಿ ನೀವು ಸ್ಕೋರ್ ಮಾಡಬಹುದು. ಹಾಗಾಗಿ ಇಂತಹ ಪ್ರಶ್ನೆಗಳು ಈ ತರದಲ್ಲಿ ಬರೋದಾಗ ನಾವು ಕಲ್ತ್ಕೋಬೇಕಾಗತ್ತೆ. ಇನ್ನ ಫಿಸಿಕ್ಸ್ ರಿಲೇಟೆಡ್ ಆಗಿ ಬಂದಾಗ ನೋಡೋಣ ಯಾವ ಬರ್ತವೆ ಫಿಸಿಕ್ಸ್ಗೆ. ಸರಳ ವಿದ್ಯುತ್ ಮಂಡಲದ ಚಿತ್ರರೋಧಗಳ ನಡುವೆ ಸರಣಿ ಮತ್ತು ಸಮಾನಾಂತರ ಜೋಡಣೆ ಚಿತ್ರ ಕಲ್ತ್ಕೋಬೇಕಾಗತ್ತೆ. ಇನ್ನು ನೇರ ವಾಹಕದ ಮತ್ತು ಸುತ್ತ ಕಾಂತೀಯ ಬಲರೇಖೆಗಳನ್ನು ಸೂಚಿಸುವ ಬಲಕಾಂತಿ ವೃತ್ತದ ಮೇಲೆ ಏಕ ಏಕ ಕೇಂದ್ರೀಯ ವೃತ್ತದ ಚಿತ್ರ ಬರ್ದು ಕಲ್ತ್ಕೊಳ್ಳೋದಾಗಿರ್ಬೋದು. ಬಿಳಿ ಬಣ್ಣದ ರೋಹಿತದ ಪುನರ್ ಸಂಯೋಜನೆ ಚಿತ್ರ, ವಿದ್ಯುತ್ ಮಂಡಲದಲ್ಲಿ ಬಳಸುವ ಚಿಹ್ನೆಗಳು, ಇವನ್ನೆಲ್ಲವನ್ನು ಕಲ್ತ್ಕೊಳ್ಳೋದಾದ್ರೆ ಫಿಸಿಕ್ಸ್ ರಿಲೇಟೆಡ್ ಕ್ವಶನ್ಗಳು ನಿಮಗೆ ಆಗ್ತವೆ. ನಿಮ್ನ ದರ್ಪಣದ ಮುಂದೆ ವಿಭಿನ್ನ ಸ್ಥಾನಗಳಲ್ಲಿ ಇರಿಸಿದ ವಸ್ತುವಿನಿಂದ ಉಂಟಾಗುವ ಪ್ರತಿಬಿಂಬಗಳ ರೇಖಾಚಿತ್ರಗಳು ಕಲ್ತ್ಕೊಳ್ಳಿ ಫಿಸಿಕ್ಸ್ ಅಲ್ಲಿ. ಪೀನ ಮಸೂರದ ಮುಂದೆ ವಿಭಿನ್ನ ಸ್ಥಾನಗಳಲ್ಲಿ ಇರಿಸಿದ ವಸ್ತುವಿನಿಂದ ಉಂಟಾಗುವ ಪ್ರತಿಬಿಂಬದ ರೇಖಾಚಿತ್ರಗಳು ಕೂಡ ಕಲ್ತ್ಕೊಳ್ಳಿ.
ಭೌತ ಪರಿಮಾಣಗಳು ಮತ್ತು ಮೂಲಮಾನಗಳನ್ನ ಉದಾಹರಣೆಯೊಂದಿಗೆ ನೀವು ಕಲ್ತ್ಕೋಬಹುದು. ಹಾಗೆ ಮುಖ್ಯ ನಿಯಮಗಳಿದಾವೆ. ಓಮ್ನ ನಿಯಮ, ಜೌಲ್ನ ಉಷ್ಣೋತ್ಪನ್ನ ನಿಯಮ, ಹಾಗೆ ಫ್ಲೆಮಿಂಗ್ನ ಎಡಗೈ ನಿಯಮ, ಬೆಳಕಿನ ಪ್ರತಿಫಲನ ನಿಯಮ, ಬೆಳಕಿನ ವಕ್ರೀಭವನ ನಿಯಮಗಳನ್ನ ಚೆನ್ನಾಗಿ ಪ್ರಾಕ್ಟೀಸ್ ಮಾಡಿ. ಈ ತರ ನೀವು ಪ್ರಾಕ್ಟೀಸ್ ಮಾಡಿದ್ದೆ ಆದ್ರೆ ಎಲ್ಲವನ್ನು ಕೂಡ ಒಂದು ಹಂತದಲ್ಲಿ ನೀವು ಎಕ್ಸಾಮ್ ಇರೋದ್ರಿಂದ, ಹತ್ರ ಇರೋದ್ರಿಂದ ಅವನ ಫ್ಲೋ ಚಾರ್ಟ್ ಮೂಲಕ, ಮೈಂಡ್ ಮ್ಯಾಪ್ ಮೂಲಕ ನಿಮಗೆ ಹೇಗೆ ಅನುಕೂಲ ಆಗುತ್ತೋ ಹಾಗೆ ಮಾಡ್ಕೊಂಡು ಇರುವಂತ ದಿನಗಳಲ್ಲಿ ಪ್ರಾಕ್ಟೀಸ್ ಮಾಡ್ಬೋದು. ವಿಜ್ಞಾನಕ್ಕೆ ಸಂಬಂಧಪಟ್ಟದ್ದಾದ್ರೆ ಏಪ್ರಿಲ್ ಎರಡನೇ ತಾರೀಕು S S L C ವಿಜ್ಞಾನ ಪರೀಕ್ಷೆ ಇರುತ್ತೆ. ನಿಮಗೆ ಮೂರು ದಿನಗಳ ಗ್ಯಾಪ್ ಸಿಗುತ್ತೆ. ಹಾಗೆ ಮೂರು ದಿನಗಳಲ್ಲಿ ನೀವು ಫಿಸಿಕ್ಸ್ ಒಂದ್ ದಿವಸ, ಕೆಮಿಸ್ಟ್ರಿ ಒಂದ್ ದಿವಸ, ಬಯಾಲಜಿ ಒಂದ್ ದಿವಸ ಓದ್ಕೊಳ್ಳಿ. ಓದ್ಕೊಂಡಾಗ ಎಲ್ಲ ಮನನ ಮಾಡ್ಕೊಳ್ಳಿ. ಮನನ ಮಾಡ್ಕೊಂಡಿದ್ದನ್ನ ನೀವು ಪರೀಕ್ಷೆಯಲ್ಲಿ ನೇರವಾಗಿ ಧೈರ್ಯವನ್ನು ಎದುರಿಸಿ. ಇಲ್ಲಿ ಯಾರು ಹೆದರಿಕೆ ಬೇಡ, ಯಾವುದೇ ತರದ ಹಿಂಜರಿಕೆ ಬೇಡ, ಯಾವುದೇ ಕೀಳರಿಮೆ ಬೇಡ. ನಿಮ್ಮದೇ ನಿಮ್ಮದೇ ಆದ ಒಂದು ನಿಮಗೆ ನಾಲೆಡ್ಜ್ ಇರುತ್ತೆ. ಪಾಠಗಳನ್ನ ಟೀಚರ್ಸ್ ಕ್ಲಾಸ್ ರೂಮಲ್ಲಿ ಮಾಡಿರ್ತಾರೆ. ಇಷ್ಟು ವರ್ಷ ಕಷ್ಟಪಟ್ಟು ಓದಿರಂತ ಒಂದು ಪರಿಕಲ್ಪನೆಗಳನ್ನ ಮನನ ಮಾಡಿಕೊಂಡು ರಿಕಾಲ್ ಮಾಡ್ಕೊಳ್ಳಿ. ಬರ್ದ್ ಓದಿದ್ದನ್ನು ಪುನಃ ಪುನಃ ಓದಿ, ಓದಿದ್ದನ್ನ ಮತ್ತೆ ಬರ್ದು ಪ್ರಾಕ್ಟೀಸ್ ಮಾಡಿ. ಯಾವುದೇ ತರ ಊಹಾಪೋಹಗಳು ಕಿವಿ ಕೊಡಬೇಡಿ. ನೇರವಾಗಿ ನಿಮ್ಮ ಎಕ್ಸಾಮ್ ಸೆಂಟರ್ ಪರೀಕ್ಷಾ ಕೇಂದ್ರಕ್ಕೆ ಹೋಗಿ ಅರ್ಧ ಗಂಟೆ ಮುಂಚೆ ಪರೀಕ್ಷೆಯಲ್ಲಿ ಯಾವ ಭಾಗದಲ್ಲಿ ಎಲ್ಲಿ ಜಾಗ ನೋಡ್ಕೊಂಡು ಕೂತ್ಕೊಳ್ಳಿ. ಪರೀಕ್ಷೆಯನ್ನು ಚೆನ್ನಾಗಿ ಎದುರಿಸಿ, ಬರೀರಿ ಎಕ್ಸಾಮ್ ಅನ್ನ. ಯಾವುದೇ ತರದ ಭಯ ಬೇಡ, ಯಾವುದೇ ತರದ ಹಿಂಜರಿಕೆ ಬೇಡ. ನೀವೆಲ್ಲರಿಗೂ ಕೂಡ ನಿಮ್ಮದೇ ಆದ ಒಂದು ನಾಲೆಡ್ಜ್ ಇರುತ್ತೆ, ಕಲ್ತ್ಕೊಳ್ಳಿ. ಈ ನಿಟ್ಟಿನಲ್ಲಿ ನಮ್ಮ ಇಲಾಖೆ ಕೂಡ ಬಹಳಷ್ಟು ಸನ್ನದ್ಧನಾಗಿ ಇತ್ತೀಚೆಗೆ ನಾವು ಒಂದು ತಿಂಗಳಿಂದ ನಿರಂತರವಾಗಿ ಇಲಾಖೆಯಲ್ಲಿ ಬಹಳಷ್ಟು ಕಾರ್ಯಕ್ರಮ ಕೂಡ ಮಾಡ್ತಾ ಇದ್ದಾರೆ. ಆಕಾಶವಾಣಿ ಕಾರ್ಯಕ್ರಮ ಕೂಡ ಕೊಟ್ಟಿದ್ದಾರೆ, ಪ್ರಜಾವಾಣಿ ಕಾರ್ಯಕ್ರಮ ಕೂಡ ಬಂದಿದೆ, ಫೋನಿನ್ ಕಾರ್ಯಕ್ರಮ ಕೂಡ ಬಂದಿದೆ, ಆಕಾಶವಾಣಿ ಕೂಡ ಫೋನಿನ್ ಕಾರ್ಯಕ್ರಮ ಕೂಡ ಇದೆ. ಹಾಗೇನೆ ನಿರಂತರವಾಗಿ ಕೆಲವು ಎಷ್ಟೋ ಕಾರ್ಯಕ್ರಮಗಳು ನಮಗೆ ಎಲ್ಲವನ್ನೂ ಶಾಲೆಯ ಹಂತಗಳಲ್ಲಿ ಹೇಳ್ತಾ ಬಂದಿದ್ದೀವಿ ನಾವು. ಹಾಗಾಗಿ ನಾವು ಹೇಳೋದಾದ್ರೆ ಈ ಪರೀಕ್ಷೆಯನ್ನು ನೀವು ನೇರವಾಗಿ ಧೈರ್ಯವಾಗಿ ಎದುರಿಸಬಹುದು. ಈ ನಿಟ್ಟಿನಲ್ಲಿ ಇಲಾಖೆ ಸಾಕಷ್ಟು ನಿಮಗೆ ಸಹಕಾರ ಕೊಟ್ಟಿದೆ. ಹಾಗಾಗಿ ಇಲಾಖೆ ಎಲ್ಲ ಅಧಿಕಾರಿಗಳ ಪರವಾಗಿ, ನಮ್ಮ ಮಾನ್ಯ ಮುರ್- ಮುಖ್ಯ ನಿರ್ದೇಶಕರು, ಉಪನಿರ್ದೇಶಕರ ಪರವಾಗಿ, ಹಾಗೆ ನಮ್ಮ ಇಲಾಖೆ ಎಲ್ಲ ಅಧಿಕಾರಿಗಳ ಪರವಾಗಿ, ವಿಷಯ ವಿ- ಪರೀಕ್ಷಕರ ಪರವಾಗಿ ಎಲ್ಲರಿಗೂ ಕೂಡ ಹೃತ್ಪೂರ್ವಕವಾದ ಧನ್ಯವಾದಗಳು ಹೇಳ್ತಾನೆ ಈ ನಿಟ್ಟಿನಲ್ಲಿ. ಜೊತೆಗೆ ನೀವು ಕೂಡ ಪರೀಕ್ಷೆಯನ್ನ ಚೆನ್ನಾಗಿ ಎದುರಿಸ್ರಿ ಅಂತೇಳಿ ತಮ್ಮೆಲ್ಲರಿಗೂ ಒಂದು ಒಂದು ರೀತಿಯಲ್ಲಿ ಶುಭವಾಗಲಿ ಅಂತ ಹೇಳಿ ಆಚರಿಸ್ತಾ ನಾನು ಇವತ್ತು ನನ್ನ ನನ್ನ ಮಾತನ್ನ ಮುಗಿಸ್ತಾ ಇದ್ದೇನೆ. Thank you very much. Good luck.